ಆಯುಧ ಪೂಜೆಗೆ ಬಿಡಿಗಾಸು ಕೊಡ್ತಾ ಇರುವಂತಹ ಸಾರಿಗೆ ಇಲಾಖೆ ವಿರುದ್ಧ ನೌಕರರು ತೀವ್ರ ಅಸಮಾಧಾನ ವ್ಯಕ್ತಪಡಿಸ್ತಾ ಇದ್ದಾರೆ. ಬರೀ ನೂರ ಐವತ್ತು ರೂಪಾಯಿನಲ್ಲಿ ಬಸ್ ಪೂಜೆ ಮಾಡೋಕ್ಕಾಗತ್ತಾ? ಆಯುಧ ಪೂಜೆಗೆ K S R T C ಕಂಜೂಸ್ ಬುದ್ಧಿ ತೋರ್ತಾ ಇರುವಂತದ್ದು. ಎಸ್, ರಾಜ್ಯದಲ್ಲಿ ಸಾರಿಗೆ ನಿಗಮಗಳು ಬೇಡವಾದ ಕೆಲಸಗಳಿಗೆ ಕೋಟಿ ಕೋಟಿ ಹಣ ಖರ್ಚು ಮಾಡುತ್ತೆ. ಆದ್ರೆ ಪ್ರತಿ ವರ್ಷ ಆಯುಧ ಪೂಜೆಗೆ ಹಣ ಕೊಡಲು ಮಾತ್ರ ಚೌಕಾಸಿ ಮಾಡುತ್ತೆ. ಈ ವರ್ಷವೂ ಆಯುಧ ಪೂಜೆಗೆ ಪ್ರತಿ ಬಸ್ಗೆ ಕೇವಲ ಕೇವಲ ನೂರ ಐವತ್ತು ರೂಪಾಯಿ ನಿಗದಿ ಮಾಡಿರುವಂಥದ್ದು. ಸಿಬ್ಬಂದಿ ದುಬಾರಿ ದುನಿಯಾದಲ್ಲಿ ಇದು ಯಾವುದಕ್ಕೂ ಸಾಲುವುದಿಲ್ಲ ಎನ್ನುತ್ತಿದ್ದಾರೆ. ಸಾರಿಗೆ ನಿಗಮಗಳು ಪ್ರತಿ ವರ್ಷ ನಡೆಯುವ ಆಯುಧ ಪೂಜೆಗೆ ಮಾತ್ರ ಕೇವಲ ಜಸ್ಟ್ ನೂರ ಐವತ್ತು ರೂಪಾಯಿ ನಿಗದಿ ಮಾಡಿರುವುದು ಸಿಬ್ಬಂದಿಗಳ ಆಕ್ರೋಶಕ್ಕೆ ಕಾರಣವಾಗಿರುವಂಥದ್ದು. ದುಬಾರಿ ದುನಿಯಾದಲ್ಲಿ ಹೂ, ಹಣ್ಣು, ತೆಂಗಿನಕಾಯಿ ಬೆಲೆ ಗಗನಕ್ಕೇರಿರುವಾಗ ನೂರ ಐವತ್ತು ರೂಪಾಯಿ ಯಾವುದಕ್ಕೂ ಸಾಲದಂತಾಗಿದೆ. ಪೂಜೆಯನ್ನ ಅದ್ಧೂರಿಯಾಗಿ ನಡೆಸಲು ಚಾಲಕರು, ನಿರ್ವಾಹಕರು ತಮ್ಮ ಜೇಬಿನಿಂದಲೇ ಹಣ ಹಾಕ್ತಾ ಇದ್ದಾರೆ. ಕನಿಷ್ಠ ಅಂದ್ರೂ ಐನೂರು ರೂಪಾಯಿ ಕೊಡಬೇಕು ಎಂಬುದು ಸಿಬ್ಬಂದಿಗಳ ಒತ್ತಾಯವಾಗ್ತಾ ಇದೆ. ಆದ್ರೂ ನಿಗಮಗಳಿಂದ ಯಾವುದೇ ಕ್ರಮ ಕೈಗೊಳ್ಳಲಾಗಿಲ್ಲ. ಹೀಗಾಗಿ ಪ್ರತಿ ವರ್ಷವೂ ಸಿಬ್ಬಂದಿಯ ಹೆಚ್ಚುವರಿ ವೆಚ್ಚ ಹೊತ್ತು ಪೂಜೆಯನ್ನ ಮಾಡ್ತಾ ಇದ್ದಾರೆ. ಆಯುಧ ಪೂಜೆಗೆ ಇನ್ನೇನು ಇನ್ನೊಂದು ದಿನ ಬಾಕಿ ಇದೆ. ನಾಡಿನೆಲ್ಲೆಡೆ ಈಗಾಗಲೇ ದಸರಾ ಹಬ್ಬದ ಸಂಭ್ರಮ ಜೋರಾಗಿದೆ. ಆಯುಧ ಪೂಜೆಗೆ ಸಿದ್ಧತೆಗಳು ಕೂಡ ಆರಂಭವಾಗ್ತಾ ಇದೆ. ರಾಜ್ಯದ ಎಲ್ಲ ಎಲ್ಲ ಸರ್ಕಾರಿ ಬಸ್ಗಳಿಗೂ ಅಂದು ಪೂಜೆ ನಡೆಯುತ್ತೆ. ಡಿಪೋದಲ್ಲಿ ಇರುವಂತಹ ಬಸ್ಗಳಿಗೆ ಡಿಪೋ ಸಿಬ್ಬಂದಿ ಪೂಜೆ ಮಾಡಿದ್ರೆ, ಸಂಚಾರದಲ್ಲಿ ಇರುವಂತಹ ಬಸ್ಗಳಿಗೆ ಚಾಲಕರು ಮತ್ತು ನಿರ್ವಾಹಕರು ಪೂಜೆ ಸಲ್ಲಿಸ್ತಾರೆ. ಇನ್ನು ಪ್ರತಿ ಬಸ್ನ ಚಾಲಕರು ಮತ್ತು ನಿರ್ವಾಹಕರು ತಾವು ಕೆಲಸ ಮಾಡ್ತಾ ಇರುವ ಬಸ್ಗಳಿಗೆ ಅಂದು ಅದ್ಧೂರಿ ಪೂಜೆ ಮಾಡ್ತಾರೆ. ತಮ್ಮ ಮನೆಯ ವಾಹನಗಳಂತೆ ಅವುಗಳಿಗೆ ಅಲಂಕಾರ ಮಾಡಿ ಪೂಜೆ ಸಲ್ಲಿಸ್ತಾರೆ. ಪ್ರತಿಯೊಂದು ಸರ್ಕಾರಿ ಬಸ್ಗೂ ಪೂಜೆಗೆ ಪ್ರತಿ ವರ್ಷ ಹಣ ಕೊಡಲಾಗುತ್ತೆ. ಈ ವರ್ಷ ಪ್ರತಿ ಬಸ್ ಪೂಜೆಗಾಗಿ ಕೇವಲ ನೂರ ಐವತ್ತು ರೂಪಾಯಿ ನೀಡಲಾಗ್ತಾ ಇದೆ. ಹೀಗಾಗಿ ನೌಕರರು ತೀವ್ರ ಅಸಮಾಧಾನ ವ್ಯಕ್ತಪಡಿಸ್ತಾ ಇದ್ದಾರೆ.
Audio Jungle.